ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನಾಳೆ 24ನೇ ತಾರೀಕು ದಿವಂಗತ ಉಮೇಶಣ್ಣ ಕತ್ತಿಯವರ ಒಂದು ಅವರ ಜೀವನ ಚರಿತ್ರೆಯ ಪುಸ್ತಕ ಬಿಡುಗಡೆ ಸಮಾರಂಭ ಇರ್ತದೆ. ಆ ಸಮಾರಂಭಕ್ಕೆ ತಾಲೂಕಿನ ಸಮಸ್ತ ಜನತೆ ಆಗಮಿಸಿ ಭಾಗವಹಿಸಿ ಸಭೆಗೆ ಶೋಭೆ ತರಬೇಕು. ಜೊತೆಗೆ ಮಧ್ಯಾಹ್ನದ ಊಟ ಮಾಡಿಕೊಂಡು ಮತ್ತು ತಾವು ತಿರುಗಿ ತಮ್ಮೂರಿಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಡ್ಗಳನ್ನು ಕಳಿಸಿದ್ದೀನಿ. ತಲುಪದೇ ಇದ್ದಲ್ಲಿ ಇದೇ ತಮ್ಮ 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 ಮನೆಯ ಮಗನಾಗಿ ನಾನು ತಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೀನಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಭೆಯನ್ನು ಯಶಸ್ವಿ ಮಾಡಿ ಊಟ ಮಾಡ್ಕೊಂಡು ತಮ್ಮ ತಿರುಗಿ ಹೋಗಬೇಕು. ಆ ಪುಸ್ತಕ ಉತ್ತರ ಕರ್ನಾಟಕದ ಕನಸುಗಾರ ಎನ್ನುವಂಥ ಒಂದು ಪುಸ್ತಕ ಇದೆ, ಅದನ್ನು ಬಿಡುಗಡೆ ಸಮಾರಂಭ ಇದೆ. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಆ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ 24ನೇ ತಾರೀಕು ದಿವಂಗತ ಉಮೇಶಣ್ಣ ಕತ್ತಿಯವರ ಒಂದು ಅವರ ಜೀವನ ಚರಿತ್ರೆಯ ಪುಸ್ತಕ ಬಿಡುಗಡೆ ಸಮಾರಂಭ ಇರ್ತದೆ. ಆ ಸಮಾರಂಭಕ್ಕೆ ತಾಲೂಕಿನ ಸಮಸ್ತ ಜನತೆ ಆಗಮಿಸಿ ಭಾಗವಹಿಸಿ ಸಭೆಗೆ ಶೋಭೆ ತರಬೇಕು. ಜೊತೆಗೆ ಮಧ್ಯಾಹ್ನದ ಊಟ ಮಾಡಿಕೊಂಡು ಮತ್ತು ತಾವು ತಿರುಗಿ ತಮ್ಮೂರಿಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಡ್ಗಳನ್ನು ಕಳಿಸಿದ್ದೀನಿ. ತಲುಪದೇ ಇದ್ದಲ್ಲಿ ಇದೇ ತಮ್ಮ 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 ಮನೆಯ ಮಗನಾಗಿ ನಾನು ತಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೀನಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಭೆಯನ್ನು ಯಶಸ್ವಿ ಮಾಡಿ ಊಟ ಮಾಡ್ಕೊಂಡು ತಮ್ಮ ತಿರುಗಿ ಹೋಗಬೇಕು. ಆ ಪುಸ್ತಕ ಉತ್ತರ ಕರ್ನಾಟಕದ ಕನಸುಗಾರ ಎನ್ನುವಂಥ ಒಂದು ಪುಸ್ತಕ ಇದೆ, ಅದನ್ನು ಬಿಡುಗಡೆ ಸಮಾರಂಭ ಇದೆ. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಆ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.